ಆತ್ಮೀಯ ಸ್ನೇಹಿತರೆ, ಈ ನಿಮ್ಮ ಮೈ ಸಿಸ್ಟರ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇದು ಹೊನ್ನಾಳಿ ತಾಲೂಕು ಹೊಸಹಳ್ಳಿ ಗ್ರಾಮದ ಶ್ರೀ ಕರಿಯಮ್ಮ ದೇವಿಯ ದೇವಾಲಯದಲ್ಲಿ ಪ್ರಥಮ ವರ್ಷದ ಶ್ರೀದೇವಿ ಪುರಾಣ ಕಾರ್ಯಕ್ರಮ 9 ದಿನಗಳ ಕಾಲ ಸಂಜೆ ಸಮಯದಲ್ಲಿ ನಡೆಯುತ್ತು. ಕಾರ್ಯಕ್ರಮದಲ್ಲಿ ಗದಗ ಗಾನಯೋಗಿ ಡಾಕ್ಟರ್ ಪುಟ್ಟರಾಜ ಗವಾಯಿ ಮಠದ ವೇದಮೂರ್ತಿ ಟಿಎಂ ಪಂಚಾಕ್ಷರಿ ಶಾಸ್ತ್ರಿಗಳು ಪುರಾಣ ಪ್ರವಚನ ಮಾಡುತ್ತಾ, ಪುರಾಣ ಶ್ರವಣ ಮಾಡುತ್ತಿದ್ದ ಭಕ್ತರು ನಿದ್ದೆ ಮಾಡಬಾರದು ಎಂಬ ಕಾರಣಕ್ಕೆ ಪುರಾಣದ ಮಧ್ಯೆ ಒಂದಿಷ್ಟು ನಗೆ ಜಲಾಕ್ಗಳನ್ನು ನೀಡುತ್ತಿದ್ದರು. ಆ ನಗೆ ಜಲಕ್ನಲ್ಲಿ ಒಂದು ನಗೆ ಜಲಕ್ ಇದು. ಪುರಾಣ ಕೇಳುತ್ತಾ ಕೂತ ಅಜ್ಜಿ ನಿದ್ದೆ ಬಂದಾಗ ಬಾಯಿ ತೆರೆದುಕೊಂಡು ನಿದ್ದೆ ಮಾಡಲು ಪ್ರಾರಂಭಿಸಿದಾಗ ಬಾಯೊಳಗೆ ಸೇರಿದ ಇಲಿ. ಈ ನಗೆ ಜಲಕ್ ನಿಮಗಾಗಿ ಈ ಮೈ ಸಿಸ್ಟರ್ ನೀಡುತ್ತಿದ್ದಾರೆ. ಸ್ನೇಹಿತರೆ, ಈ ಪ್ರವಚನದಲ್ಲಿ ಗದಗ ವೀರೇಶ್ವರ ಪುಣ್ಯಾಶ್ರಮದ ಸಾಗರ ಎಚ್ ಮಂತಪ್ಪಗೋಳ ಅವರ ಸಂಗೀತವೂ ಸಹ ಇತ್ತು. ಈ ಕಾರ್ಯಕ್ರಮದಲ್ಲಿ ಕನ್ನಯ್ಯ ಚೌಡಪುರ ತಬಲ ನುಡಿಸಿದರು. ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋ ವೀಕ್ಷಣೆ ಮಾಡಿದ ನಂತರ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಗ್ರಾಮೀಣ ಭಾಗದ ಮತ್ತಷ್ಟು ಇಂತಹ ಸುದ್ದಿಗಳಿಗಾಗಿ ಈ ನಿಮ್ಮ ಮೈ ಸಿಸ್ಟರ್ ಚಾನಲ್ನು ಸಬ್ಸ್ಕ್ರೈಬ್ ಆಗಿ.
ಪುರಾಣ ಕೇಳ್ತಿದ್ರು. ಒಬ್ಬ ಅಜ್ಜಿ, 60-70 ವರ್ಷದ ಅಜ್ಜಿ, ಬಾಯಾಗೆಲ್ಲ ಹಲ್ಲು ಬಿದ್ದಿದ್ದು, ದೂರ ಕುತ್ಕೊಂಡಿದ್ಲು. ಒಂದ್ ಗಿಡಕ್ಕೋ ಒಂದು ಕಂಬಕ್ಕೋ ಕುಂತಿದ್ಲು. ದೂರ ಕುತ್ಕೊಂಡು ಪುರಾಣ ಕೇಳ್ತಿದ್ಲು. ಹಳ್ಳಿಯಾಗೆಲ್ಲ ಬಹಳ ಲೇಟ್ ಚಾಲೂ ಆಕಾವ. ಕೇಳ್ತಾ ಕೇಳ್ತಾ ಏನ್ ಮಾಡಕ್ ಮತ್ತೆ ನಿದ್ದೆ ಬಂದ್ರೆ ನಿದ್ದೆ ತಕ್ಕ ನಿದ್ದೆ ಹತ್ಬಿಡುತ್ತೆ. ಅವಾಗ ನೋಡ್ರಿ, ಅಲ್ಲಿ ಏನಾಗ್ತಂದ್ರೆ ಎಲ್ಲಿಂದಲೋ ಒಂದು ಇಲಿ ಮರಿ ಬಂತಲ್ಲಿ. ಇಲಿ ಮರಿ ನಮ್ಮ ಕನ್ನಯ್ಯ ತಬಲಾ ದಬ ಬಡ ಬಡ ತಬಲಾ ಬಾರಿಸಿದ್ದ. ಅದಕ್ಕ ಆದ್ರೆ ಯಾಕಡೆ ಹೋಗ್ಬೇಕು ಯಾಕಡೆ ಹೋಗ್ಬೇಕು ಗೊತ್ತಾಗ್ಲಿಲ್ಲ, ಓಡಿ ಬಂತು. ಈ ಅಜ್ಜಿ ಮೂಲೆ ಕುತ್ಕೊಂಡದ್ ನೋಡ್ರಿ, ಸ್ವಲ್ಪ ಕತ್ಲಿತ್ತಲ್ಲಿ. ಆಕಿ ಹಿಂಗ್ ಬಾಯಿ ತೆಗದ್ಲಲ್ಲ, ಆ ಬಾಯ ಹೋರ್ ಕಣ್ಣ ಕಾಣ್ತದ ಇಲಿಗೆ. ಏ, ಇಲ್ಲೇ ಒಂದು ಹೋರ್ ಐತಡಿ ಅಂತ ಟಳಕ್ ಜಿಗದ್ ಬಿಡ್ತದ ಅದು. ಎಲ್ಲೇ ಅಜ್ಜಿ ಬಾಯಾಗ ಜಿಗದ್ ಕೂಡ ಆಕಿನೂ ಹ್ಮ್ ಅಂತ ನುಂಗೇ ಬಿಟ್ಲ ಅದು. ನುಂಗಿದ ಕೂಡ ಇವು ಅಕ್ಕಪಕ್ಕದ ಹುಡುಗರು ಕುತ್ಕೊಂಡಿರ್ತಾವ. ಏ ಅಜ್ಜಿ ಇಲ್ಲಿ ನುಂಗಿಲ್ಲ, ಅಜ್ಜಿ ಇಲ್ಲಿ ನುಂಗಿಲ್ಲ ಅಂದ್ಲು. ಅಂದ ಕೂಡ ಅಜ್ಜಿ ಎದ್ದು, ಯಪ್ಪ ಏ ಯಪ್ಪ, ಇಲ್ಲಿ ನುಂಗಿದ್ದೆ ಇಲ್ಲಿ ಯಪ್ಪ ತಮ್ಮ, ಏ ಯಾರ ಸ್ವಲ್ಪ ಡಾಕ್ಟರ್ ಕರ್ಕೊಂಬರ್ರಿ. ಡಾಕ್ಟರ್ ಕರ್ಕೊಂಬಂದ್ರು. ಅವಾಗ 12 ಗಂಟೆಗೆ ಹೋಗಿ ಅವರ ಎಂತ ಡಾಕ್ಟರ್ ಅವ, MBBS ಅಲ್ಲ, BAMS ಅಲ್ಲ, ಸುಡ್ಗಾಡ್ ಸೊಂಟ ಬರೀ ತರ್ಕ ಮಾಡ ಡಾಕ್ಟರ್. ಅವ ಬಂದ, ಏನಾಗೈತೆ ಅಜ್ಜಿಗೆ? ಅಜ್ಜಿಗೆ ಇಲ್ಲಿ ನುಂಗ್ಯಾಳ, ಇಲ್ಲಿ ನುಂಗ್ಯಾಳ, ಆಯ್ತು. ಇಲ್ಲಿಗೆ ವೈರಿ ಯಾರು ಅಂದ ಅವ. ಯಾರು ವೈರಿ? ಬೆಕ್ಕು. ಹೋಗಿ ಒಂದ್ ಬೆಕ್ಕಿನ ಮೇಲೆ ಹಿಡ್ಕೊಂಬ ಇಲ್ಲ ಅಂದ. ಹೋಗಿ ಒಂದ್ ಬೆಕ್ಕಿನ ಮೇಲೆ ಹಿಡ್ಕೊಂಬಂದ್ರು. 12 ಗಂಟೆಗೆ ಹೋಗಿ ಕೊಟ್ರ ಡಾಕ್ಟರ್ ಕೈಯಾಗ. ಅವ ಹಿಡ್ಕೊಂಡೆ ಕೈಯಾಗ, ಅಜ್ಜಿ ಬಾಯ್ ತೆರಿ, ಇದು ನೀನು ಒಳಗ್ ಬಿಡ್ತೀನಿ, ಅದು ಹೋಗಿ ಇಲಿ ಮರಿ ಹಿಡ್ಕೊಂಬರ್ತದೆ. ಅದಕ್ಕೆ ಬಾಯಿ ತೆಗೆದು ತಕ್ಕಿತ್ತು ಕತ್ತಿರ ಮತ್ತೆ ಇಲಿ ಮರಿ ಹೋಗಿದ್ದವು ಬಾಳೆಲ್ಲ ಇನ್ನೊಂದ್.